ಸೂಪರ್ ಪ್ರೈಮ್ ಅಟ್ 9 ನಲ್ಲಿ ಇವತ್ತು ಇಡೀ ದಿನದ ಎಲ್ಲ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನ ತೋರಿಸ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮೊದಲು ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಗಳನ್ನ ಟಾಪ್ 18 ಸುದ್ದಿಯಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರಿನ ಜನರಿಗೆ ಕೇಂದ್ರ ಸರ್ಕಾರ ದೊಡ್ಡ ಸಿಹಿ ಸುದ್ದಿ ಕೊಟ್ಟಿದೆ. ನಮ್ಮ ಮೆಟ್ರೋ ಹಳದಿ ಮಾರ್ಗದ ಕಾಮಗಾರಿ ಮುಗಿದಿದ್ದು ಆಗಸ್ಟ್ 10ರಂದು ಲೋಕಾರ್ಪಣೆ ಆಗ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಬೆಂಗಳೂರಿಗೆ ಬರ್ತಾ ಇದ್ದು ಹೊಸ ಹಳದಿ ಮೆಟ್ರೋ ಲೈನ್ ಉದ್ಘಾಟನೆ ಮಾಡಲಿದ್ದಾರೆ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಮಾರ್ಗಕ್ಕೆ ಪ್ರಧಾನಿ ಚಾಲನೆ ಕೊಡಲಿದ್ದಾರೆ. ಅದೇ ದಿನ ಮೂರನೇ ಹಂತದ ಮೆಟ್ರೋ ಕಾಮಗಾರಿಗಳಿಗೂ ಕೂಡ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ಈ ಬಗ್ಗೆ ಸಂಸದ ತೇಜಸ್ವಿ ಸೂರ್ಯ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಕೆಆರ್ಎಸ್ ಡ್ಯಾಂಗೆ ಮೊದಲು ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ನಡೆದ ರಾಜರ್ಷಿ ನಾಲ್ವಡಿ ಒಡೆಯರ್ ಪುಣ್ಯ ಸ್ಮರಣೆಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಮಾತಾಡದೆ ಟಿಪ್ಪು ಸುಲ್ತಾನನನ್ನ ಹಾಡಿ ಹೊಗಳಿದ್ದಾರೆ. ಕನ್ನಂಬಾಡಿ ಕಟ್ಟುವುದಕ್ಕೆ ಟಿಪ್ಪು ಸುಲ್ತಾನ್ ಅಡಿಗಲ್ ಹಾಕಿದ್ರು, ಅದನ್ನ ಹೇಳೋಕೆ ಯಾರಿಗೂ ಧೈರ್ಯ ಇಲ್ಲ. ಕೆಆರ್ಎಸ್ ಗೇಟ್ ಹೆಬ್ಬಾಗಿಲಲ್ಲಿ ಈಗಲೂ ಅಡಿಗಲಿದೆ, ಆದ್ರೆ ಜನ ಈ ಕಡೆ ಅಲ್ಲಾಹು ಅಕ್ಬರ್ ಅಂತಾರೆ, ಆ ಕಡೆ ಗಂಟೆ ಬಾರಿಸ್ತಾರೆ ಅಂದಿರುವುದು ಚರ್ಚೆಗೆ ಗ್ರಾಸವಾಗಿದೆ. ರಾಜ್ಯ ಸರ್ಕಾರದ ಅಸಮರ್ಪಕತೆಯಿಂದ ರಸಗೊಬ್ಬರ ಕೊರತೆ ಸೃಷ್ಟಿಯಾಗಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಗಂಭೀರ ಆರೋಪ ಮಾಡಿದ್ದಾರೆ. ರಾಜ್ಯಕ್ಕೆ ಬೇಕಾದ ಗೊಬ್ಬರವನ್ನ ಕೇಂದ್ರ ಸರ್ಕಾರ ನೀಡಿದೆ, ಆದರೆ ರಾಜ್ಯ ಸರ್ಕಾರ ಸರಿಯಾಗಿ ಹಂಚಿಕೆ ಮಾಡಿಲ್ಲ. ಇನ್ನು ಭಾರತಕ್ಕೆ ಯೂರಿಯಾ ರಷ್ಯಾ ಹಾಗೂ ಉಕ್ರೇನ್ನಿಂದ ಬರಬೇಕು, ಅಲ್ಲಿ ಯುದ್ಧ ಆಗ್ತಾ ಇರೋದ್ರಿಂದ ರಸಗೊಬ್ಬರ ಪೂರೈಕೆ ತಡವಾಗಿದೆ ಅಂತಾನೂ ಹೇಳಿದ್ದಾರೆ. ರಾಜ್ಯದಲ್ಲಿ ಗೊಬ್ಬರಕ್ಕಾಗಿ ರೈತರು ಬೀದಿಗಿಳಿದಿದ್ರೆ ಕೋಲಾರದಲ್ಲಿ ರಸಗೊಬ್ಬರ ಗೋದಾಮು ಬೆಂಕಿಗೆ ಆಹುತಿಯಾಗಿದೆ. ಬಂಗಾರಪೇಟೆ ನಗರದ ಹುಣಸನಹಳ್ಳಿಯಲ್ಲಿರುವಂತಹ ಅಗ್ರೋಸ್ ಕಂಪನಿಗೆ ಸೇರಿದ ಗೋದಾಮು ಸುಟ್ಟು ಕರಕಲಾಗಿದೆ. ರಸಗೊಬ್ಬರ, ಯೂರಿಯಾ, ಡಿಎಪಿ ಗೊಬ್ಬರ ಸೇರಿ ಕೀಟನಾಶಕಗಳ ದಾಸ್ತಾನು ಮಾಡಲಾಗಿತ್ತು. ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿದ್ದ ಕಿಡಿಗೇಡಿಗಳ ಕೃತ್ಯನ ಅಂತ ತನಿಖೆ ಶುರುವಾಗಿದೆ. ನಟಿ ರಮ್ಯಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ ಕೇಸ್ನಲ್ಲಿ ಈಗಾಗಲೇ ಇಬ್ಬರನ್ನ ಬಂಧನ ಮಾಡಲಾಗಿದೆ. ಇನ್ನು ಈಗಾಗಲೇ 11 ಜನರನ್ನ ವಿಚಾರಣೆ ಮಾಡಲಾಗ್ತಾ ಇದೆ. 43 ಐಡಿಗಳ ಜೊತೆ ಮತ್ತೆ 5 ಐಡಿಗಳನ್ನ ರಮ್ಯಾ ನೀಡಿದ್ದು, ಈ 5 ಐಡಿಗಳ IP address ನೀಡುವಂತೆ ಇನ್ಸ್ಟಾಗ್ರಾಮ್ಗೆ ಸಿಸಿಬಿ ಪತ್ರ ಬರೆದಿದೆ. ಇನ್ನು 2 ದಿನದಲ್ಲಿ ಮೆಟಾ ಸಿಸಿಬಿಗೆ ಉತ್ತರ ನೀಡುವ ನಿರೀಕ್ಷೆ ಇದೆ. ಎಲ್ಲ 48 ಅಡ್ಮಿನ್ಗಳ ಮೇಲೆ ಕಠಿಣ ಕ್ರಮಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ತನಿಖೆ ಶುರುವಾಗ್ತಾ ಇದ್ದಂಗೆ ಕೆಲವರ ಐಡಿ ಹಾಗೂ ಪೇಜ್ಗಳು ಡಿಲೀಟ್ ಕೂಡ ಆಗಿದೆ. ಬೆಂಗಳೂರು ದಕ್ಷಿಣ ಲೋಕಸಭೆ ಚುನಾವಣೆಯಲ್ಲಿ ಮತಕಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು. ಇದೇ ವಿಚಾರದಲ್ಲಿ ಪ್ರತಿಭಟನೆಗೂ ಬರ್ತಾ ಇದ್ದಾರೆ. ಆದರೆ ರಾಹುಲ್ ಗಾಂಧಿ ಪ್ರತಿಭಟನೆಗೆ ಕೋಲಾರದ ಬಿಜೆಪಿ ನಾಯಕ ಮಂಜುನಾಥ್ ಗೌಡ ಬೆಂಬಲಿಸಿ ಅಚ್ಚರಿ ಹುಟ್ಟಿಸಿದ್ದಾರೆ. ಅಷ್ಟೇ ಅಲ್ಲ, ಮಾಲೂರು ವಿಧಾನಸಭೆ ಚುನಾವಣೆ ಫಲಿತಾಂಶವೂ ಅದಲು ಬದಲಾಗಿದೆ. ಮಾಲೂರು ಫಲಿತಾಂಶ ಮರು ಎಣಿಕೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಬೆಂಗಳೂರಿಗೆ ಬಂದಿದ್ದಾರೆ. ಜೆಪಿ ನಡ್ಡಾರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ಸಂಸದ ಪಿಸಿ ಮೋಹನ್ ಸೇರಿದಂತೆ ಅನೇಕರು ಭೇಟಿಯಾಗಿ ಮಾತುಕತೆ ನಡೆಸಿದರು. ರಾಜ್ಯಾಧ್ಯಕ್ಷರ ಬದಲಾವಣೆ ಚರ್ಚೆ ಬೆನ್ನಲ್ಲೇ ನಡ್ಡಾರನ್ನ ಭೇಟಿಯಾಗಿದ್ದು ಬಹಳಷ್ಟು ಕೌತುಕ ಹೆಚ್ಚಿಸಿದೆ.
ತುಮಕೂರು ಜಿಲ್ಲೆಯಲ್ಲಿ ಬಲಾಢ್ಯರ ವಿರುದ್ಧ ಪುಟಾಣಿಯೊಬ್ಬಳು ಸಮರಕ್ಕಿಳಿದಿದ್ದಾಳೆ. ನಮ್ಮ ಶಾಲಾ ಆವರಣಕ್ಕೆ ಕಾಂಪೌಂಡ್ ಕಟ್ಟಿಸಿ ಅಂತ 4ನೇ ತರಗತಿ ವಿದ್ಯಾರ್ಥಿನಿ ಸಿಮ್ರಾ ಸಿಎಂ ಸಿದ್ದರಾಮಯ್ಯ ಮತ್ತು ಪ್ರಧಾನಿ ಮೋದಿ ಅವರಿಗೂ ಪತ್ರ ಬರೆದಿದ್ದಾಳೆ. ಶಾಲೆ ಬಳಿ ಕಲ್ಯಾಣ ಮಂಟಪ ಇದೆ. ಕಲ್ಯಾಣ ಮಂಟಪಕ್ಕೆ ಬರುವ ವಾಹನಗಳನ್ನ ಶಾಲೆಯ ಆಟದ ಮೈದಾನದಲ್ಲೇ ನಿಲ್ಲಿಸ್ತಾರೆ. ಎಂಜಲು ಎಲೆಗಳನ್ನ ಹಾಕ್ತಾರೆ. ಅಧಿಕಾರಿಗಳು ಕ್ರಮ ಜರುಗಿಸ್ತಾ ಇಲ್ಲ. ಹೀಗಾಗಿ ಕಾಂಪೌಂಡ್ ಕಟ್ಟಿಸಿಕೊಡಿ ಅಂತ ಪತ್ರ ಬರೆದಿದ್ದಾಳೆ. ಆಂಧ್ರಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿ ಸರ್ಕಾರದ ಅವಧಿಯಲ್ಲಿ ಅಬಕಾರಿ ಹಗರಣ ನಡೆದಿದ್ದು ಆರೋಪ ಇತ್ತು. ಕೋಟಿ ಕೋಟಿ ಹಣ ಲಂಚವಾಗಿ ಸ್ವೀಕಾರ ಮಾಡಿದ್ರು ಅಂತ ಎಸ್ಐಟಿ ತನಿಖೆ ಆಗ್ತಾ ಇದೆ. ಈಗ ಟೇಬಲ್ನಲ್ಲಿ ಇಟ್ಟಿದ್ದ ಕಂತೆ ಕಂತೆ ನೋಟ್ನ ವಿಡಿಯೋವನ್ನ ಎಸ್ಐಟಿ ಬಿಡುಗಡೆ ಮಾಡಿದೆ. ಜಮ್ಮು ಮತ್ತು ಕಾಶ್ಮೀರದ ಕುಲ್ಗಾಮ್ನಲ್ಲಿ ಆಪರೇಷನ್ ಅಖಾಲ್ ಕಾರ್ಯಾಚರಣೆ ನಡೀತಾ ಇದೆ. ಅರಣ್ಯ ಪ್ರದೇಶದಲ್ಲಿ ಭಯೋತ್ಪಾದಕರು ಮತ್ತು ಭದ್ರತಾ ಪಡೆಗಳ ನಡುವೆ ಗುಂಡಿನ ಚಕಮಕಿ ನಡೆದಿದ್ದು, ಇಬ್ಬರು ಉಗ್ರರನ್ನ ಸೇನೆ ಹತ್ಯೆ ಮಾಡಿದೆ. ಮತ್ತಷ್ಟು ಉಗ್ರರು ಅಡಗಿರುವ ಶಂಕೆ ಇದ್ದು ಕಾರ್ಯಾಚರಣೆ ತೀವ್ರಗೊಳಿಸಲಾಗಿದೆ. ವಾಯುಸೇನೆಯ ಕಿರಣ್ ಯುದ್ಧ ವಿಮಾನ ಶಿವಮೊಗ್ಗಕ್ಕೆ ಬಂದಿದೆ. ಆರ್ಮ್ಸ್ಟ್ರಾಂಗ್ ವೈಪರ್ ಮಾದರಿಯ ಎಂಜಿನ್ ಹೊಂದಿರುವ ಈ ವಿಮಾನವನ್ನ ಅಲ್ಲಮಪ್ರಭು ಮೈದಾನದಲ್ಲಿ ಸಾರ್ವಜನಿಕರಿಗಾಗಿ ಇಡಲಾಗಿದೆ. ಹೈದರಾಬಾದ್ ವಿಮೋಚನಾ ಹೋರಾಟಗಾರ ಬಿ ಕಿಶನ್ ರಾವ್ ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಕುಷ್ಟಗಿಯ ಮನೆಯಲ್ಲಿ ಕಿಶನ್ ರಾವ್ ಜೀವ ಬಿಟ್ಟಿದ್ದಾರೆ. ವಕೀಲರಾಗಿ ಹೈದರಾಬಾದ್ ನಿಜಾಮರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು ಕಿಶನ್ ರಾವ್. ಪಾಕಿಸ್ತಾನದಲ್ಲಿ ಶನಿವಾರ 5.4ರ ತೀವ್ರತೆಯ ಭೂಕಂಪ ಆಗಿತ್ತು. ಈಗ ಮತ್ತೆ ಭೂಕಂಪ ಸಂಭವಿಸಿದ್ದು ರಿಕ್ಟರ್ ಮಾಪಕದಲ್ಲಿ 4.8 ತೀವ್ರತೆ ದಾಖಲಾಗಿದೆ. ಭೂಕಂಪದಲ್ಲಿ ಯಾವುದೇ ದೊಡ್ಡ ಹಾನಿಯಾಗಿಲ್ಲ. ಆದರೆ 24 ಗಂಟೆ ಅವಧಿಯಲ್ಲಿ 2 ಸಲ ಭೂಮಿ ಕಂಪಿಸಿದ್ದು ಜನರಲ್ಲಿ ಆತಂಕ ಹೆಚ್ಚಿಸಿದೆ. ನ್ಯೂಯಾರ್ಕ್ ಪ್ರವಾಸಕ್ಕೆ ಹೋಗಿದ್ದ ಕಾಣೆಯಾದ ಭಾರತೀಯ ಮೂಲದ 4 ಹಿರಿಯ ನಾಗರಿಕರು ನಾಪತ್ತೆಯಾಗಿದ್ದಾರೆ. ಆಶಾ ದಿವಾನ್, ಕಿಶೋರ್ ದಿವಾನ್, ಶೈಲೇಶ್ ದಿವಾನ್ ಮತ್ತು ಗೀತಾ ದಿವಾನ್ ಕಣ್ಮರೆಯಾಗಿದ್ದಾರೆ. ಸಿಸಿಟಿವಿಯಲ್ಲಿ ಜುಲೈ 29ರಂದು ಹೋಟೆಲ್ಗೆ ಬಂದು ಹೋಗಿದ್ದ ವಿಡಿಯೋ ಆಧರಿಸಿ ಅಮೆರಿಕ ಎಫ್ಬಿಐ ಹುಡುಕಾಟ ನಡೆಸ್ತಾ ಇದೆ. ಯೆಮೆನ್ ದೇಶದಲ್ಲಿರುವ ಭಾರತೀಯ ನರ್ಸ್ ನಿಮಿಷಾ ಪ್ರಿಯಾಗೆ ಗಲ್ಲು ಶಿಕ್ಷೆಯಿಂದ ಮುಕ್ತಿ ಸಿಕ್ಕಿಲ್ಲ. ಯೆಮೆನ್ ದೇಶ ಗಲ್ಲು ಶಿಕ್ಷೆಯನ್ನ ಮುಂದೂಡಿದೆ ಹೊರತು ರದ್ದುಪಡಿಸಿಲ್ಲ ಅಂತ ಕೇಂದ್ರ ವಿದೇಶಾಂಗ ಸಚಿವಾಲಯ ಸ್ಪಷ್ಟನೆ ಕೊಟ್ಟಿದೆ. ಇದು ಗಂಭೀರ ಪ್ರಕರಣ ಆಗಿದ್ದು ಸದ್ಯಕ್ಕೆ ಯೆಮೆನ್ಗೆ ನಿಯೋಗ ಕಳಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಎಂಇಎ ಸ್ಪಷ್ಟಪಡಿಸಿದೆ. ರಷ್ಯಾದ ಸೋಚಿಯ ಕಪ್ಪು ಸಮುದ್ರದ ಬೃಹತ್ ತೈಲ ಡಿಪೋ ಮೇಲೆ ಉಕ್ರೇನ್ ಡ್ರೋನ್ ದಾಳಿ ನಡೆಸಿದೆ. ಇಡೀ ತೈಲ ಘಟಕವೇ ಹೊತ್ತಿ ಉರಿತಾ ಇದ್ದು 127 ಅಗ್ನಿಶಾಮಕ ದಳ ವಾಹನಗಳು ಬೆಂಕಿ ನಂದಿಸಲು ಹರಸಾಹಸ ಪಡ್ತಿವೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಟೀಂ ಇಂಡಿಯಾ ಸೋಲಿನ ಸುಳಿಗೆ ಸಿಲುಕಿಕೊಂಡಿದೆ. ಹ್ಯಾರಿ ಬ್ರೂಕ್ ಶತಕ ಗಳಿಸಿದ್ರು, ಜೋ ರೂಟ್ ಶತಕದ ಹೊಸ್ತಿಲಲ್ಲಿದ್ದಾರೆ. ಇಬ್ಬರ ಅಮೋಘ ಆಟದ ನಂತರ ಭಾರತ ತಂಡವನ್ನ ಸೋಲಿನತ್ತ ಕೊಂಡೊಯ್ತಾ ಇದೆ. ಓವಲ್ ಗ್ರೌಂಡ್ನಲ್ಲಿ ಸೋತ್ರೆ 3-1ರಿಂದ ಸರಣಿ ಇಂಗ್ಲೆಂಡ್ ಪಾಲಾಗಲಿದೆ.
ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ಪ್ರಜ್ವಲ್ ರೇವಣ್ಣ ಮಾಡಿದ ತಪ್ಪಿಗೆ ಶಿಕ್ಷೆಗೆ ಗುರಿಯಾಗಿ ಆಯಿತು. ಅತ್ಯಾಚಾರದ ಅಪರಾಧಿ ಅನ್ನೋ ಹಣೆಪಟ್ಟಿ ಕಟ್ಕೊಂಡು ಜೈಲು ಸೇರಾಯಿತು. ಆದ್ರೆ ಜೈಲಲ್ಲಿರೋ ಪ್ರಜ್ವಲ್ಗೆ ಈಗ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಂತೆ. ಇನ್ನು ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲು ಶಿಕ್ಷೆ ಸಿಗೋ ಹಾಗೆ ಮಾಡಿದ ಎಸ್ಐಟಿ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ಪದಕದ ಭರವಸೆಯೂ ಸಿಕ್ಕಿದೆ.
ಈ ಕಲಿಯುಗದಲ್ಲಿ ಮಾಡಿದ ಪಾಪ ಪುಣ್ಯಗಳ ಪ್ರತಿಫಲವನ್ನ ಈ ಜನ್ಮದಲ್ಲೇ ಅನುಭವಿಸ್ತಾರೆ ಅಂತ ದೊಡ್ಡವರು ಹೇಳ್ತಿದ್ರು. ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ಅದು ನಿಜವಾಗಿದೆ. ಮನೆ ಕೆಲಸದ ಮಹಿಳೆ ಮೇಲೆ ಅತ್ಯಾಚಾರ ನಡೆಸಿದ್ದ ಪ್ರಜ್ವಲ್ ರೇವಣ್ಣನಿಗೆ ಸಾಯೋ ತನಕ ಜೈಲಲ್ಲೇ ಕೊಳೆಯೋ ಶಿಕ್ಷೆಯನ್ನ ಜನಪ್ರತಿನಿಧಿಗಳ ಕೋರ್ಟ್ ಕೊಟ್ಟಿತ್ತು. ಕೋರ್ಟ್ ತೀರ್ಪು ಕೇಳಿ ಗಳಗಳನೆ ಕಣ್ಣೀರಿಟ್ಟ ಪ್ರಜ್ವಲ್ ರೇವಣ್ಣ ಈಗ ಪರಪ್ಪನ ಅಗ್ರಹಾರ ಜೈಲಿನ ಪರ್ಮನೆಂಟ್ ಅತಿಥಿಯಾಗಿದ್ದಾನೆ. ನಿನ್ನೆ ರಾತ್ರಿಯೇ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ಪ್ರಜ್ವಲ್ ರೇವಣ್ಣನಿಗೆ ಈಗ ಪಾಪ ಪ್ರಜ್ಞೆ ಕಾಡ್ತಿದ್ಯಂತೆ. ಜೈಲಿನ ಕಂಬಿಗಳನ್ನ ಗೆಣಿಸ್ಕೊಂಡು ಕೂತಿರೋ ಮಹಾನುಭಾವನಿಗೆ ಕೋರ್ಟ್ ಇಷ್ಟು ದೊಡ್ಡ ಶಿಕ್ಷೆ ಕೊಡತ್ತೆ ಅಂದುಕೊಂಡಿರಲಿಲ್ಲ ಅಂತ ಬ್ಯಾರಾಕ್ ಒಳಗೂ ಗೊಳೋ ಅಂತ ಅಳ್ತಿದ್ದಾನಂತೆ. ಸಂಸದನಾಗಿದ್ದಾಗಲೂ ಬಿಳಿ ಬಟ್ಟೆ, ಜೈಲಲ್ಲೂ ಬಿಳಿ ಬಟ್ಟೆ. ಪರಪ್ಪನ ಅಗ್ರಹಾರ ಜೈಲಲ್ಲೀಗ ಕೈದಿ ನಂಬರ್ 15528. ಪ್ರಜ್ವಲ್ ರೇವಣ್ಣ ಸಂಸದನಾಗಿದ್ದಾಗ ಟಿಪ್ ಟಾಪ್ ಆಗಿ ವೈಟ್ ಅಂಡ್ ವೈಟ್ ಬಟ್ಟೆ ಹಾಕೊಂಡು ದುಬಾರಿ ಜೀವನ ನಡೆಸ್ತಿದ್ದ. ಈಗ ಅತ್ಯಾಚಾರ ನಡೆಸಿ ಅಪರಾಧಿಯಾಗಿ ಜೈಲು ಸೇರಿದ್ದು ಜೈಲಲ್ಲೂ ಬಿಳಿ ಬಟ್ಟೆಯೇ ಖಾಯಮ್ಮಾಗಿದೆ. ಸಂಸದನಾಗಿದ್ದಾಗ ಕೈಗೊಬ್ರು ಕಾಲಿಗೊಬ್ರು ಆಳುಗಳಿದ್ರು. ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿ ತನ್ನ ಬಟ್ಟೆ ತಾನೇ ಒಗೆದುಕೊಳ್ಬೇಕು. ಜೈಲು ಅಧಿಕಾರಿಗಳು ಕೊಟ್ಟಿರೋ ಒಂದು ತಟ್ಟೆ ಒಂದು ಲೋಟಾನೇ ಗಟ್ಟಿಯಾಗಿದ್ದು ತಿಂದ ತಟ್ಟೆನ ತಾನೇ ತೊಳೆದು ಇಡಬೇಕು. ತನ್ನ ಕೊಠಡಿಯನ್ನ ತಾನೇ ಕ್ಲೀನ್ ಮಾಡ್ಕೋಬೇಕು. ಸಾಮಾನ್ಯ ಕೈದಿಗಳು ಹೇಗೆ ಜೈಲಲ್ಲಿರ್ತಾರೋ ಅದೇ ಥರ ಜೈಲಲ್ಲಿ ಎಲ್ಲಾ ಕೆಲಸ ಮಾಡಿಕೊಂಡು ನಾಲ್ಕು ಗೋಡೆಗಳ ಮಧ್ಯೆನೇ ಜೀವನ ಕಳೀಬೇಕಾದ ದುಸ್ಥಿತಿಯಲ್ಲಿದ್ದಾನೆ. ಪರಪ್ಪನ ಅಗ್ರಹಾರ ಜೈಲಲ್ಲೀಗ ಖೈದಿ ನಂಬರ್ 15528 ಅಂತಾನೂ ಫಿಕ್ಸ್ ಆಗಿದೆ. ಪ್ರಜ್ವಲ್ಗೆ ಪರ್ಮನೆಂಟ್ ಜೈಲು, ಮಹಿಳೆಯರು ಖುಷ್. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವನ ಪರ್ಯಂತ ಶಿಕ್ಷೆ ಪ್ರಕಟಿಸಿದ್ದಕ್ಕೆ ಮಹಿಳೆಯರು ಅಭಿನಂದನೆ ಸಲ್ಲಿಸಿದ್ದಾರೆ. ಪ್ರಜ್ವಲ್ನಿಂದ ಹಾಸನದ ಮಹಿಳೆಯರ ಘನತೆ ಗೌರವಕ್ಕೆ ಧಕ್ಕೆ ಬಂದಿತ್ತು. ಪ್ರಜ್ವಲ್ಗೆ ಶಿಕ್ಷೆ ನೀಡುವಂತೆ ಅನೇಕ ಹೋರಾಟಗಳು ನಡೆದಿದ್ವು. ಆತನಿಗೆ ಸರಿಯಾದ ಶಿಕ್ಷೆಯನ್ನು ನ್ಯಾಯಾಲಯ ನೀಡಿದ್ದು ನೊಂದವರಿಗೆ ಖುಷಿಯಾಗಿದೆ ಅಂತಿದ್ದಾರೆ ಹಾಸನ ಮಹಿಳೆಯರು.
ಈ ಪ್ರಕರಣಗಳಲ್ಲಿ ಕನಿಷ್ಠ ಶಿಕ್ಷೆ ಕೊಡ್ತಾರೇನೋ ಅಂತ ಊಹೆ ಮಾಡಿದ್ವಿ. ಆದರೆ ಈ ಗರಿಷ್ಠ, ಅದರಲ್ಲೂ ನಾವು ಊಹೆ ಮಾಡಿರದಂತಹ ಶಿಕ್ಷೆ ಕೊಟ್ಟಿದ್ದಾರೆ ಅಂತಂದರೆ ಆ ನ್ಯಾಯಾಧೀಶರಿಗೆ ನಾವು ಮತ್ತು ತನಿಖಾಧಿಕಾರಿಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅದರಲ್ಲೂ ನಮ್ಮ ಹಾಸನದ ಮಹಿಳೆಯರು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕಂದರೆ ಇಲ್ಲಿ ಕೇವಲ ಸಂತ್ರಸ್ತೆಯರು ಮಾತ್ರ ಹಾಸನದ ಮಹಿಳೆಯರು ಅಂತ ಹೇಳೋಕ್ಕಾಗಲ್ಲ. ಅವ್ರ ಜೊತೆ ಜೊತೆ ಇಲ್ಲಿರುವಂಥ ಈ ಲಕ್ಷಗಟ್ಟಲೆ ಮಹಿಳೆಯರ ಮಾನ ಮರ್ಯಾದೆ ಕೂಡ ಈ ಒಂದು ಪ್ರಕರಣದಲ್ಲಿ ಹರಾಜಾಗಿತ್ತು.
ನಮಗೆ ನ್ಯಾಯಾಲಯದ ಬಗ್ಗೆ ಅಪಾರವಾದಂಥ ಒಂದು ನಂಬಿಕೆ ಇತ್ತು. ಆದರೂ ಕೂಡ ಒಂದು ಮಾಜಿ ಪ್ರಧಾನಿಗಳು ಬಲಿಷ್ಠವಾದಂಥ ಒಂದು ರಾಜಕಾರಣ ಅವರೊಳಗೆ ಎಲ್ಲಾದರೂ ಒಂದು ಮೋಸ ಆಗ್ಬೋದೇನೋ, ನಮಗೇನಾದ್ರು ಈ ಜಿಲ್ಲೆಯ ಜನತೆಗೆ, ಈ ರಾಜ್ಯದ ಜನತೆಗೆ ಏನಾದರೂ ಒಂದು ಒಳ್ಳೆಯ ಸಂದೇಶ ನಮಗೆ ಸಿಗಲ್ದೇ ಇರ್ಬೋದೇನೋ ಕೋರ್ಟ್ ಮುಖಾಂತರ ಅಂತ ತಿಳ್ಕೊಂಡಿದ್ವಿ. ನಿನ್ನೆ ಬಂದಂಥ ತೀರ್ಪಲ್ಲಿ ನಿಜವಾಗ್ಲೂ ಕೂಡ ನ್ಯಾಯಾಲಯದ ಬಗ್ಗೆ ಇನ್ನೂ ಅಪಾರವಾದಂಥ ಒಂದು ನಂಬಿಕೆ ಬಂತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್.
ಪ್ರಜ್ವಲ್ ಕೇಸ್ ತನಿಖಾಧಿಕಾರಿಗಳಿಗೆ ಪ್ರಶಸ್ತಿ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದು ಸಾಬೀತಾಗಿ ಜೈಲು ಸೇರಾಯ್ತು. ಪ್ರಜ್ವಲ್ ಕೇಸ್ನಲ್ಲಿ ಸಿಐಡಿ ಎಸ್ಐಟಿ ಮುಖ್ಯಸ್ಥ ಬಿಕೆ ಸಿಂಗ್ ಅವರ ತಂಡ ನಡೆಸಿದ ತನಿಖೆಗೆ ನಿನ್ನೆ ಜನಪ್ರತಿನಿಧಿಗಳ ಕೋರ್ಟ್ನ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅಭಿನಂದನೆ ಸಲ್ಲಿಸಿದ್ರು. 14 ತಿಂಗಳಲ್ಲೇ ಪ್ರಕರಣ ಮುಗಿಸಲು ಒದಗಿಸಿದ ಸತ್ಯ ಸಾಕ್ಷಿಗಳಿಗೆ ಜಡ್ಜ್ ಅವರೇ ಶಹಬಾಸ್ಗಿರಿ ಕೊಟ್ಟಿದ್ರು. ಈಗ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಿಐಡಿ ಎಸ್ಐಟಿ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ರು. ರಾಜ್ಯದ ಮಟ್ಟಿಗೆ ನಿಜಕ್ಕೂ ಇದು ಐತಿಹಾಸಿಕ ತೀರ್ಪು. ಪೊಲೀಸ್ ಇಲಾಖೆಗೆ ಒಂದು ಕೀರ್ತಿ ಬಂದಿದ್ದು. ತನಿಖೆ ನಡೆಸಿದ ಎಸ್ಐಟಿ ತಂಡಕ್ಕೆ ಸಿಎಂ ಪದಕ ಕೊಡಿಸ್ತೀವಿ ಅಂದ್ರು. ಜೊತೆಗೆ ರಾಷ್ಟ್ರಪತಿ ಪದಕಕ್ಕೂ ಶಿಫಾರಸ್ಸು ಮಾಡ್ತೇವೆ ಅಂದ್ರು.
ಮೊದಲನೇದಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ವಿಶೇಷವಾಗಿ ಸಿಒಡಿ ಅವರಿಗೆ ಅವರು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸದ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದು ನಿಜಕ್ಕೂ ಕೂಡ ಒಂದು ಹಿಸ್ಟಾರಿಕಲ್ ಡಿಸಿಷನ್ನು, ಜಡ್ಜ್ಮೆಂಟು. ಸಾಮಾನ್ಯವಾಗಿ ಈ ಥರ ಕೇಸ್ಗಳೆಲ್ಲ ವರ್ಷಗಟ್ಟಲೆ ತಗೊಳುತ್ತೆ. ಅಂಥದ್ರಲ್ಲಿ ಅವರು 1 ವರ್ಷ 4 ತಿಂಗಳಲ್ಲಿ ಮಾಡಿದ್ದಾರೆ.
ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನೋದನ್ನ ಕೋರ್ಟ್ನಲ್ಲಿ ಸಾಬೀತುಪಡಿಸಿ ಜೈಲಿಗಟ್ಟಲಾಗಿದೆ. ಈಗ ಪ್ರಜ್ವಲ್ ರೇವಣ್ಣನ ಪರವಾಗಿ ಯಾರೊಬ್ಬರೂ ಮಾತಾಡ್ತಿಲ್ಲ. ಅಪ್ಪ ಎಚ್.ಡಿ. ರೇವಣ್ಣ ಮೌನಕ್ಕೆ ಶರಣಾದ್ರೆ ಅಮ್ಮ ಭವಾನಿ ರೇವಣ್ಣ ಮನೆಯಿಂದ ಹೊರಗೆ ಬರ್ತಿಲ್ಲ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಮಾತಾಡಿದ್ರು. ಕೋರ್ಟ್ ಆದೇಶಕ್ಕೆ ತಲೆಬಾಗ್ತೀವಿ ಅಂದ್ರು. ಬಿಜೆಪಿ ಪ್ರಮುಖರು ಕೂಡ ಪ್ರಜ್ವಲ್ ಪ್ರಕರಣದಲ್ಲಿ ಕೋರ್ಟ್ ಆದೇಶವನ್ನ ಎಲ್ಲರೂ ಒಪ್ಪಲೇಬೇಕು ಅಂದ್ರು.
ನಿನ್ನೆ ದಿನ ಸೆಷನ್ಸ್ ಕೋರ್ಟ್ನಲ್ಲಿ ಈಗಾಗಲೇ ಆರ್ಡರ್ಸ್ ಪಾಸ್ ಆಗಿದೆ. ನ್ಯಾಯಾಧೀಶರು ನ್ಯಾಯಾಲಯ ಒಂದು ತೀರ್ಪು ತೀರ್ಮಾನವನ್ನ ಕೊಟ್ಟಂತ ಸಂದರ್ಭದಲ್ಲಿ ಯಾರೇ ಇದ್ರೂ ತಲೆಬಾಗಬೇಕಾಗ್ತದೆ. ಹಾಗಾಗಿ ಇದ್ರ ಬಗ್ಗೆ ಮತ್ತೆ ಇನ್ನು ಹೆಚ್ಚಾಗಿ ವಿಶ್ಲೇಷಣೆ ಮಾಡ್ತಕ್ಕಂತ ಅಗತ್ಯತೆ ನನಗಂತೂ ಕಾಣ್ತದೆ.
ದೇಶದ ನ್ಯಾಯಾಂಗ ವ್ಯವಸ್ಥೆ ಬಹಳ ಮಜಬೂತಾಗಿದೆ.
ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ. ಅವ್ರು ಯಾರೇ ಅವ್ರು ನೋಡ್ರಿ, ಎಲ್ಲ ಅದಕ್ಕೂ ಕಾಮೆಂಟ್ ಮಾಡೋದೇನಿದೆ ಹೇಳ್ರಿ. ಅವ್ರ ಪ್ರಕರಣ ಹೊರಗಡೆ ಬಂತ ಮೊದಲು ಗೊತ್ತಿರಲಿಲ್ಲ, ಅವ್ರನ್ನ ತನಿಖೆ ಮಾಡಿದ್ರು, ಕೋರ್ಟು ಸಮಗ್ರವಾಗಿ ವಿಚಾರಣೆ ಮಾಡಿ ತೀರ್ಪು ಕೊಟ್ಟಿದೆ. ಏನ್ ಹೇಳ್ಬೇಕು?
ಹಲವಾರು ವಿಚಾರಗಳಲ್ಲಿ ಕಾನೂನಿದೆ, ಅದರ ಪ್ರಕಾರ ಕೋರ್ಟಿನ ಪ್ರಕ್ರಿಯೆ ಇದೆ, ಕೋರ್ಟಿನ ಪ್ರಕ್ರಿಯೆಗಳಾಗಿದೆ. ಅದರಲ್ಲಿ ಸರ್ವವಾಗಿ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ ಈಗ ಎಲ್ಲರ ಅಭಿಪ್ರಾಯಗಳನ್ನು ಮನ್ನಣೆ ಮಾಡಿದ್ದಾರೆ. ಅದರಲ್ಲಿ ಏನಿದೆ ಮಾತಾಡೋದೇನಿದೆ?
ಪ್ರಜ್ವಲ್ ರೇವಣ್ಣನಿಗೆ ಜೀವಾಗಿರೋವರೆಗೂ ಜೈಲಲ್ಲೇ ಇರಬೇಕು ಅಂತ ನಿನ್ನೆ ಕೋರ್ಟ್ ಬರೀ ತೀರ್ಪು ಮಾತ್ರ ಕೊಡ್ಲಿಲ್ಲ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅನ್ನೋ ಶ್ಲೋಕವನ್ನು ಜಡ್ಜ್ ಉಲ್ಲೇಖಿಸಿದ್ರು. ಯಾವ ಸ್ಥಳದಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸಲಾಗುತ್ತದೆಯೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ ಅನ್ನೋದನ್ನ ಉಲ್ಲೇಖಿಸಿ ಪ್ರಜ್ವಲ್ಗೆ ಶಿಕ್ಷೆ ವಿಧಿಸಿದೆ. ಹಾಗಾಗಿನೇ ಪ್ರಜ್ವಲ್ ರೇವಣ್ಣ ಜೈಲು ಸೇರಿದ್ದು. ಈಗ ಸಾಮಾನ್ಯ ಕೈದಿಯಾಗಿದ್ದು. ಎಷ್ಟು ಕೋಟಿ ಆಸ್ತಿ ಇದ್ರೇನೋ, ಎಷ್ಟು ದೇವರನ್ನ ಪೂಜಿಸಿದ್ರೇನೋ, ಮಾಡೋ ಪಾಪಕ್ಕೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋದು ರುಜುವಾತಾಗಿದೆ. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅನ್ನೋ ನಾಣ್ಣುಡಿಯೂ ನಿಜವಾಗಿದೆ. Bureau report, News18.
ಧರ್ಮಸ್ಥಳದ ಬುರುಡೆ ರಹಸ್ಯ ಬಯಲಾಗುವುದಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಉಳಿದಿದೆ. ಅನಾಮಿಕ ತೋರಿಸಿರುವಂತಹ ಎಲ್ಲ ಸ್ಪಾಟ್ಗಳ ಹುಡುಕಾಟ ನಾಳೆ ಬಹುತೇಕ ಕಂಪ್ಲೀಟ್ ಆಗುವ ಲಕ್ಷಣಗಳಿದ್ದು ಕುತೂಹಲ ಕೂಡ ಹೆಚ್ಚಾಗಿದೆ. ಇನ್ನು ಧರ್ಮಸ್ಥಳ ಕೇಸ್ಗೆ ಮತ್ತೊಬ್ಬ ವ್ಯಕ್ತಿ ಎಸ್ಐಟಿಗೆ ದೂರು ಕೊಟ್ಟಿದ್ದು ಇನ್ನಷ್ಟು ಕೌತುಕ ಹೆಚ್ಚಿಸಿದೆ.
ಆದಿತ್ಯವಾರ ಆದ ಕಾರಣ ಸರ್ಕಾರಿ ರಜೆಯ ಹಿನ್ನೆಲೆಯಲ್ಲಿ ಎಲ್ಲ ಅಧಿಕಾರಿಗಳು ಈಗ ರಜೆಯನ್ನ ತೆಗೆದುಕೊಂಡಿರುವಂಥದ್ದು. ನಾಳೆಯಿಂದ ಮತ್ತೆ 3 ಸ್ಪಾಟ್ಗಳ ಉತ್ಖನನ ಕಾರ್ಯ ಆಗತ್ತೆ.
ಕಳೆದೊಂದು ವಾರದಿಂದ ಇಡೀ ರಾಜ್ಯದ ಜನರನ್ನ ತುದಿಗಾಲಲ್ಲಿ ನಿಲ್ಲಿಸಿದ ಧರ್ಮಸ್ಥಳ ಕೇಸ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. 6 ದಿನಗಳಿಂದ 10 ಸ್ಪಾಟ್ಗಳನ್ನು ಅಗೆದು ಬಗೆದಿರುವ ಎಸ್ಐಟಿ ಅಧಿಕಾರಿಗಳು ನಾಳೆ ಕೊನೆ ದಿನದ ಶೋಧ ಕಾರ್ಯ ನಡೆಸಲಿದ್ದಾರೆ. ಈಗಾಗಲೇ ಅನಾಮಿಕ ಗುರುತಿಸಿದ 13 ಪಾಯಿಂಟ್ಗಳಲ್ಲಿ 10 ಸ್ಥಳಗಳ ಶೋಧ ಕಾರ್ಯ ಮುಗಿದಿದೆ. ಇದರಲ್ಲಿ 6ನೇ ಸ್ಪಾಟ್ನಲ್ಲಿ ಒಂದಿಷ್ಟು ಮೂಳೆಗಳು ಸಿಕ್ಕಿದ್ದು ಬಿಟ್ರೆ ಇನ್ನೆಲ್ಲೂ ಕಳೆಬರದ ಸಣ್ಣ ಕುರುಹುಗಳು ಸಹ ಸಿಕ್ಕಿಲ್ಲ. ಹೀಗಾಗಿ ನಾಳೆಯ ಕಾರ್ಯಾಚರಣೆ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂತು ಧರ್ಮಸ್ಥಳ ರಹಸ್ಯ. ನಾಳೆಯೇ ಮುಗಿಯುತ್ತಾ ಎಲ್ಲ ಸ್ಪಾಟ್ಗಳ ಶೋಧ. ಧರ್ಮಸ್ಥಳದಲ್ಲಿ ಕಳೆದ ಮಂಗಳವಾರದಿಂದ ಶುರುವಾದ ಉತ್ಖನನ ಕಾರ್ಯ ದಿನದಿಂದ ದಿನಕ್ಕೆ ರೋಚಕತೆ ಹೆಚ್ಚಿಸುತ್ತದೆ. ರಾಶಿ ರಾಶಿ ಹೆಣ ಹೂತು ಹಾಕಿದೆ ಅಂತ ಅನಾಮಿಕನೇ ಗುರುತು ಮಾಡಿದ್ದ ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ಮೂಲೆ ಮೂಲೆ ಜಾಲಾಡ್ತಿದ್ದಾರೆ. ಮಳೆ ಗಾಳಿ ಎನ್ನದೆ ಹಿಡಿದ ಕೆಲಸ ಬಿಡದೆ ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಇಷ್ಟು ದಿನಗಳಲ್ಲಿ 6ನೇ ಪಾಯಿಂಟ್ ಬಿಟ್ಟು ಉಳಿದೆಲ್ಲ ಜಾಗದಲ್ಲಿ ಏನಂದ್ರೆ ಏನೂ ಸಿಕ್ಕಿಲ್ಲ. 9ನೇ ಸ್ಪಾಟ್ನಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗತ್ತೆ ಅಂತ ಅನಾಮಿಕನೇ ತುಂಬಾ ವಿಶ್ವಾಸ ವ್ಯಕ್ತಪಡಿಸಿದ್ದ.
3, 4ನೇ ಪಾಯಿಂಟ್ನಲ್ಲಿ ಶೋಧ ನಡೆಸೋದಕ್ಕೂ ಮೊದಲೇ 9ನೇ ಪಾಯಿಂಟ್ನಿಂದ ಹುಡುಕಾಟ ಶುರು ಮಾಡಿ ಎಂದಿದ್ದ. ಹೀಗಾಗಿ 9ನೇ ಪಾಯಿಂಟ್ನಲ್ಲಿ ಮೂಳೆ ರಹಸ್ಯ ಬಿಚ್ಕೊಂಡೇ ಬಿಚ್ಕೊಳ್ಳುತ್ತೆ ಅಂತ ಎಲ್ಲರೂ ಕಣ್ಣರಳಿಸಿ ಕಾದಿದ್ರು. ಆದ್ರೆ ಅಲ್ಲೂ ಹುಸಿಯಾಗಿದೆ. 10 ಪಾಯಿಂಟ್ ಮುಗಿದ್ರೂ ಬುರುಡೆ ರಹಸ್ಯ ಮಾತ್ರ ಈ ಕ್ಷಣಕ್ಕೂ ರಹಸ್ಯವಾಗಿಯೇ ಉಳಿದಿದೆ. ಈಗ ಉಳಿದಿರೋದು ಕೇವಲ ಮೂರೇ ಮೂರು ಪಾಯಿಂಟ್. ಇವತ್ತು ಭಾನುವಾರ ಆಗಿದ್ರಿಂದ ಅಧಿಕಾರಿಗಳು ರಜೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ನಾಳೆ ಉಳಿದ 3 ಸ್ಪಾಟ್ಗಳನ್ನ ಜಾಲಾಡಲಿದ್ದಾರೆ. ಕಳೇಬರ ಹುಡುಕಾಟಕ್ಕೆ ನಾಳೆಯೇ ಫೈನಲ್ ಡೇ. ಹೀಗಾಗಿ ಅನಾಮಿಕ ಗುರುತು ಮಾಡಿರುವ ಜಾಗದ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. 13 ಸ್ಪಾಟ್ಗಳಲ್ಲೂ ಹುಡುಕಾಟ ಮುಗಿದ್ಮೇಲೆ ಕಲ್ಲೇರಿಯ ರಹಸ್ಯವನ್ನು ಕೆದಕೋ ಸಾಧ್ಯತೆ ಇದೆ. ಕಲ್ಲೇರಿ ಜಾಗದಲ್ಲೂ ಹೆಣ ಹೂತಿದೆ ಅಂತ ಅನಾಮಿಕನೇ ಮಾಹಿತಿ ನೀಡಿದ್ದ. ಹೀಗಾಗಿ ಈ ಜಾಗದ ಜೊತೆಗೆ ಬೇರೆ ಯಾವುದಾದ್ರೂ ಜಾಗ ತೋರಿಸ್ತಾನ ಅನ್ನೋ ಅನುಮಾನ ಕೂಡ ಹುಟ್ಟಿಸಿದೆ. ಧರ್ಮಸ್ಥಳ ಕೇಸ್ ಮಧ್ಯೆಯೇ ಮತ್ತೊಂದು ಕಂಪ್ಲೇಂಟ್. ಬಿಚ್ಚಿಕೊಳ್ಳುತ್ತಾ 15 ವರ್ಷ ಹಿಂದಿನ 15ರ ಬಾಲಕಿ ರಹಸ್ಯ. ಧರ್ಮಸ್ಥಳ ಪ್ರಕರಣದ ಮಧ್ಯೆಯೇ ದಿನಕ್ಕೊಂದು ಹೊಸ ಹೊಸ ಕತೆಗಳು ಹುಟ್ಕೊಳ್ತಿವೆ. ಅನಾಮಿಕ ಗುರುತು ಮಾಡಿದ ಜಾಗದಲ್ಲಿ ಹುಡುಕಾಟ ನಡೀತಿರೋ ಹೊತ್ತಲ್ಲೇ ಹೊಸ ದೂರೊಂದು ದಾಖಲಾಗಿದೆ. 32 ವರ್ಷದ ಹಿಂದೆ ನಿಗೂಢವಾಗಿ ಸಾವನ್ನಪ್ಪಿದ ಪದ್ಮಲತಾರ ಸಂಬಂಧಿ ಜಯಂತ್ ಅನ್ನೋರು ಹೊಸ ಕೇಸ್ ದಾಖಲಿಸಿದ್ದಾರೆ. 15 ವರ್ಷಗಳ ಹಿಂದೆ 15 ವರ್ಷದ ಬಾಲಕಿಯ ಶವವನ್ನ ಹೂತು ಹಾಕಿದ್ದಾರೆ ಅಂತ ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಜಯಂತ್ ಹೇಳಿದ್ದೇನು? 15 ವರ್ಷಗಳ ಹಿಂದೆ ಬಾಲಕಿಯ ಶವವನ್ನ ನಾನೇ ನೋಡಿದ್ದೆ. ಒಂದು ವಾರ ಬಾಲಕಿಯ ಶವ ಕೊಳೆತು ನಾರುತ್ತಿತ್ತು. ಒಂದು ವಾರದ ಬಳಿಕ ಬಾಲಕಿಯ ಶವ ಹೂತಿದ್ದಾರೆ. ಯಾವುದೇ ಕಾನೂನು ಪ್ರಕ್ರಿಯೆಯೂ ನಡೆದಿಲ್ಲ. ಹೂತಿರುವ ಜಾಗ ನನಗೆ ಗೊತ್ತು, ನಾನೇ ಪ್ರತ್ಯಕ್ಷದರ್ಶಿ. ಈಗಲೂ ಆ ಜಾಗ ಗೊತ್ತು, ಎಸ್ಐಟಿಗೆ ತೋರಿಸ್ತೇನೆ. ಕೊಲೆಯೋ ಮತ್ತೊಂದು ನನಗೆ ಈ ಬಗ್ಗೆ ಗೊತ್ತಿಲ್ಲ. ಕಾನೂನು ಪ್ರಕ್ರಿಯೆ ಮಾಡದೆ ಧರ್ಮಸ್ಥಳದಲ್ಲಿ ಹೂಳಲಾಗಿದೆ. ಎಲ್ಲ ಸಾಕ್ಷ್ಯ ಇಟ್ಟುಕೊಂಡೇ ಆರೋಪ ಮಾಡ್ತಿದ್ದೀನಿ. ನನ್ನ ಸಂಬಂಧಿ ಪದ್ಮಲತಾ ಕೊಲೆಯಾದಾಗ ನ್ಯಾಯ ಸಿಕ್ಕಿಲ್ಲ. ಈಗ ಎಸ್ಐಟಿ ಮೇಲೆ ನಂಬಿಕೆ ಬಂದು ದೂರು ಕೊಡ್ತಿದ್ದೀನಿ.
ಕಾನೂನು ಪ್ರಕಾರವಾಗಿ ಮಾಡಿರಲ್ಲ. ಕಾನೂನು ಪ್ರಕಾರವಾಗಿ ಅದನ್ನು ಮಾಡಿದರೆ ಅವತ್ತು ಆ ಬಾಡಿಯನ್ನು ಯಾರು ಪಾಪ ಯಾರು ತಂದೆ ತಾಯಿಯವರು ಕಳ್ಕೊಂಡ್ರು ಆ ಮಗುವನ್ನು ಅಲ್ಲಿಗೆ ತಲುಪಿಸುವುದಿತ್ತು. ಆದರೆ ಆ ಕೆಲಸ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಇನ್ನಾದರೂ ಅಲ್ಲಿ ಊತಿರುವಂಥ ಜಾಗದಲ್ಲಿ ಏನಾದರೂ ಅಸ್ಥಿ ಪಂಜರ ಇದ್ದರೆ ಏನಾದರೂ ಜನರಿಗೆ ತಿಳಿಸಿ ಅವರು ಬಂದರೆ ಅದನ್ನು ತಗೊಂಡು ಹೋಗಲಿ ಅಂತಲೇ ಬಂದಿರೋ. ಹೆಣ್ಣು ಮಗಳ ವಿಷಯಕ್ಕೆ ನಾನು ಬಂದಿರೋದು ಸರ್. ತನಿಖೆ ಆಗಲಿ, ಸತ್ಯ ಹೊರಗೆ ಬರಲಿ, ಆ ರೀತಿಯಲ್ಲಿ ಎಲ್ಲ ಮುಂದೆ ಬನ್ನಿ. ಹೌದು, ದೂರ ಕೊಟ್ಟರೆ ಇಲ್ಲ ನಾ ಏನು ತಪ್ಪಾಗಿ ಸುಳ್ಳಾಗಿ ಹೇಳೋ ನನ್ನ ಮೇಲೆ ಶಿಕ್ಷೆ ಆಗಲಿ.
ಇನ್ನು ಧರ್ಮಸ್ಥಳ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕೇರಳ ಸರ್ಕಾರಕ್ಕೂ ಧರ್ಮಸ್ಥಳ ಕೇಸ್ಗೂ ಏನ್ ಸಂಬಂಧ? ಕರ್ನಾಟಕ ಸರ್ಕಾರ ಎಸ್ಐಟಿ ರಚಿಸಿದೆ. ಎಸ್ಐಟಿ ವರದಿಗೂ ಮುನ್ನ ಅಪರಾಧ ಆಗಿದೆ ಅಂತ ಬಿಂಬಿಸ್ತಾ ಇದ್ದಾರೆ. ಎಲ್ಲದಕ್ಕೂ ಕೋರ್ಟ್ ಇದೆ, ಕಾನೂನಿದೆ ಅಂತ ಕಿಡಿಕಾರಿದ್ದಾರೆ.
ಆರೋಪ ಮಾಡಿರುವಂಥ ಏನು ಘಟನೆಗಳಿದಾವೆ ಕರ್ನಾಟಕದಲ್ಲಿ ನಡೆದಾವೆ ಅಂತ ಮಾಡಿದೆ. ಕರ್ನಾಟಕದ ತನಿಖಾ ವ್ಯವಸ್ಥೆಯಲ್ಲಿ SIT ಮಾಡಿದ್ದಾರೆ. ನಾವು ಮಾಡ್ಬೋದು ಅಂತ ತನಿಖೆ ಎರಡ ಒಂದು ಕೇಂದ್ರೀಯ ಏಜೆನ್ಸಿ ಮಾಡಬೇಕು, ಇಲ್ಲ ಸ್ಟೇಟ್ ಪೊಲೀಸ್ ಮಾಡಬೇಕು. ಸ್ಟೇಟ್ ಪೊಲೀಸ್ ಬಿಟ್ಟು SIT ಮಾಡಿದ್ದಾರೆ. SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಸಂಬಂಧ ಕಾಯಿರಲ್ಲ. ಕೇರಳ ಸರ್ಕಾರ ಏನು ಸಂಬಂಧ ಇದಕ್ಕೆ?
ಒಟ್ನಲ್ಲಿ ಧರ್ಮಸ್ಥಳದ ನಿಗೂಢ ರಹಸ್ಯ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದ್ದು, ನಾಳೆಯ ಶೋಧ ಕಾರ್ಯದ ಮೇಲೆ ಇಡೀ ಕರ್ನಾಟಕದ ಜನರ ಕಣ್ಣು ನೆಟ್ಟಿರೋದಂತೂ ಸುಳ್ಳಲ್ಲ. Kishan Shetty, News18 Mangaluru.
ನಾಡಿದ್ದು ಮಂಗಳವಾರ ಪ್ರತಿಭಟನೆಗಳ ದಿನ. ಸಾರಿಗೆ ಮುಷ್ಕರ, ರಾಹುಲ್ ಗಾಂಧಿ ಪ್ರತಿಭಟನೆ, ಅದಕ್ಕೆ ಪ್ರತಿಯಾಗಿ ಬಿಜೆಪಿ ಪ್ರತಿಭಟನೆ, ಹೀಗೆ ಹತ್ತಾರು ಸಮಸ್ಯೆ, ಹತ್ತಾರು ಪ್ರತಿಭಟನೆ. ಸಾರಿಗೆ ಮುಷ್ಕರ ಸಂಬಂಧಪಟ್ಟಂಗೆ ನಾಳೆ ಸಿಎಂ ಸಭೆ ಕೂಡ ಇದೆ. ಅಲ್ಲೂ ವಿಫಲ ಆದ್ರೆ ಮಂಗಳವಾರದಿಂದ ಫ್ರೀ ಬಸ್ಸೂ ಸಿಗಲ್ಲ ಅನ್ನೋ ಆತಂಕ ಈಗ ಎದುರಾಗಿದೆ.
ಮಂಗಳವಾರದಿಂದ ಫ್ರೀ ಬಸ್ ಇರುತ್ತಾ ಇರಲ್ವಾ? ಬಂದಾಗಲಿದೆ ಎಲ್ಲ ಸಾರಿಗೆ ಬಸ್, ಎಚ್ಚರ. ಆಗಸ್ಟ್ 5 ಅಂದರೆ ಮಂಗಳವಾರದಿಂದ ಸಾರಿಗೆ ಬಸ್ಗಳು ಬಂದಾಗಲಿವೆ. ಸರ್ಕಾರದ ವಿರುದ್ಧ ಪಟ್ಟು ಹಿಡಿದು ಕೂತಿರೋ ಸಾರಿಗೆ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿರ್ಧರಿಸಿವೆ. ಸರ್ಕಾರದ ಎಸ್ಮಾ ಅಸ್ತ್ರವನ್ನು ಲೆಕ್ಕಿಸದೆ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. KSRTC, ಬಿಎಂಟಿಸಿ, ವಾಯುವ್ಯ ಕರ್ನಾಟಕ ಸಾರಿಗೆ, ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಗಳು ಬಂದಾಗಲಿವೆ. ಸಾರಿಗೆ ನೌಕರರ ಬೇಡಿಕೆಗಳು ಹೀಗಿವೆ. ಸಾರಿಗೆ ನೌಕರರ ವೇತನ ಹೆಚ್ಚಳ ಮಾಡಬೇಕು, 38 ತಿಂಗಳ ಹಿಂಬಾಕಿ ವೇತನ ನೀಡಬೇಕು, ಅಧಿಕಾರಿಗಳಿಂದ ಕಾರ್ಮಿಕರ ಮೇಲಾಗುತ್ತಿರುವ ಕಿರುಕುಳ ನಿಲ್ಲಬೇಕು, ನಗದು ರಹಿತ ವೈದ್ಯಕೀಯ ಸೌಲಭ್ಯ ನೀಡಬೇಕು, ಉತ್ತಮ ಕ್ಯಾಂಟೀನ್ ವ್ಯವಸ್ಥೆ ಮಾಡಬೇಕು, ಇವಿ ಬಸ್ಗಳಲ್ಲೂ ಸಾರಿಗೆ ಸಂಸ್ಥೆಯ ಚಾಲಕರನ್ನೇ ನೇಮಕ ಮಾಡಬೇಕೆಂಬ ಬೇಡಿಕೆಗಿದೆ. ನಾಳೆ ಸಿಎಂ ಸಭೆ, ಜಾರಿಯಾಗತ್ತಾ ಎಸ್ಮಾ? ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಸಾರಿಗೆ ಮುಖಂಡರ ಸಭೆ ಕರೆದಿದ್ದಾರೆ. ಸಿಎಂ ಸಂಧಾನ ವಿಫಲವಾದ್ರೆ ಬಸ್ ಬಂದಾಗೋದಂತೂ ನಿಜ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಊರಿಗೆ ಹೋಗ್ಬೇಕು ಅಂತ ಅಂದುಕೊಂಡಿರೋರ ಜೇಬಿಗೆ ಕತ್ತರಿ ಬೀಳೋದಂತೂ ನಿಜ.
ನಮಗೆ ಯಾವ ಆತಂಕನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ನ್ಯಾಯಕ್ಕೆ ಫೈಟ್ ಮಾಡ್ತಿದ್ದೀವಿ. ಯು ಸಿ, ಹಿಂದೆ ಸರ್ಕಾರ ಕೊಟ್ಟಿದ್ದನ್ನೇ ಇವ್ರು ಇಲ್ಲ ಅಂದ್ಬಿಟ್ರೆ ಅದು ಯಾವ ಸಂದರ್ಭದಲ್ಲಿ ನೋಟಿಫಿಕೇಷನ್ ಬಂತು ಅನ್ನೋದು ಸಿದ್ದರಾಮಯ್ಯವ್ರಿಗೆ ಗೊತ್ತಿದೆ. ಆದ್ದರಿಂದ ಇವತ್ತು ಹಿಂದಿನ ಸರ್ಕಾರ ಹಂಗೆ ಮಾಡಿಬಿಡ್ತು, BJP ಸರ್ಕಾರ ಹಂಗೆ ಮಾಡ್ತು, ಈ ಕತೆಗಳು ಎಷ್ಟು ದಿವಸ ಹೇಳ್ತೀರಾ? 2 ವರ್ಷ ಆಗಲೇ ಕಳೆದು ಬಿಟ್ಟಿದ್ದೀರಾ ನೀವು. 4 ನಿಗಮ ನೌಕರರು ರಾಜ್ಯಾದ್ಯಂತ ಮುಷ್ಕರಕ್ಕೆ ತಯಾರಾಗಿದ್ದಾರೆ. ಅದು ನಿಲ್ಲಬೇಕಾದ್ರೆ ನಾಳೆ ನಮ್ಮ ಡಿಮಾಂಡು ಸಂಪೂರ್ಣವಾಗಿ ಬಗೆಹರಿಸಬೇಕು ಸಿದ್ದರಾಮಯ್ಯ.
ಒಂದು ವೇಳೆ ಸಾರಿಗೆ ಮುಷ್ಕರ ಫಿಕ್ಸ್ ಆದ್ರೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಂಡಿದೆ ಸರ್ಕಾರ. ಸಾರಿಗೆ ಬಸ್ಗಳ ಬದಲು ಖಾಸಗಿ bus, mini bus, cab, auto ಬಳಸಿಕೊಳ್ಳಲು ಸರ್ಕಾರ ತಯಾರಿ ಮಾಡಿಕೊಂಡಿದೆ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಈಗಾಗಲೇ ಸಭೆ ಮಾಡಿದ್ದು ಎಲ್ಲವನ್ನೂ ಸಜ್ಜುಗೊಳಿಸಿದ್ದಾರೆ.
ಮ್ಯಾಕ್ಸಿ ಕ್ಯಾಬ್ಗಳು 219 ಇದೆ. ಹಾಗಾಗಿ ಸಫಿಷಿಯೆಂಟ್ ನಂಬರ್ಸ್ ಬಸ್ಸಸ್ಗಳು ನಮಗೆ ಅವೈಲಬಲ್ ಇದೆ. ಆ ಅವಧಿಯಲ್ಲಿ ಆ ಶಾಲಾ ಕಾಲೇಜುಗಳ ಬಸ್ಗಳನ್ನು ನಾವು ಬಳಕೆ ಮಾಡ್ಕೊಳ್ತೀವಿ. ಈ ಮುಷ್ಕರವನ್ನು ಮಾಡ್ತಾ ಇರೋದ್ರಿಂದ ಇಷ್ಟೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ.
ಮಂಗಳವಾರ ಬೆಂಗಳೂರಲ್ಲಿ ರಾಹುಲ್ ಗಾಂಧಿ ಪ್ರತಿಭಟನೆ.
ಮಂಗಳವಾರವೇ ಬಿಜೆಪಿಯಿಂದಲೂ ಪ್ರೊಟೆಸ್ಟ್. ಲೋಕಸಭೆ ಚುನಾವಣೆ ವೇಳೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮಹದೇವಪುರ ಹಾಗೂ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ರಾಜರಾಜೇಶ್ವರಿ ನಗರ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅನ್ನೋದು ರಾಹುಲ್ ಗಾಂಧಿ ಅವರ ಆರೋಪ. ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಾಡಿದ್ದು ಮಂಗಳವಾರ ಕಾಂಗ್ರೆಸ್ ಪ್ರತಿಭಟನೆ ಹಮ್ಮಿಕೊಂಡಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಯಲಿದೆ. ಪ್ರತಿಭಟನೆ ಮಾಡಿ ಚುನಾವಣಾ ಕಚೇರಿಗೆ ಹೋಗಿ ದೂರು ನೀಡಲು ಕಾಂಗ್ರೆಸ್ ಮುಂದಾಗಿದೆ. ಅದೇ ದಿನ ಬೆಂಗಳೂರಿನ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಲು ಬಿಜೆಪಿ ಸಜ್ಜಾಗಿದೆ. ಮತ ಎಣಿಕೆ ಆರೋಪದ ವಿಚಾರ ಇದೀಗ ಕಾಂಗ್ರೆಸ್ ಹಾಗೂ ಬಿಜೆಪಿ ಮಧ್ಯೆ ರಾಜಕೀಯ ರಂಪಾಟವನ್ನೇ ಶುರು ಮಾಡಿದೆ.
ನಾವು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀವಿ, ಪ್ರೂಫ್ ಕೊಡ್ತೀವಿ ಅಂತೆಲ್ಲ ನಾವು ಹೇಳಿದ್ದೇವೆ. ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದಾರೆ. ಅದನ್ನ ಅವರು ಪ್ರೂಫ್ನ ಇಲ್ಲ ಅಂತ ಅಲ್ಗಳೀಲಿ, ನಾವು ಆಮೇಲೆ ನೋಡೋಣ.
ಇಲೆಕ್ಷನ್ ವ್ಯವಸ್ಥೆ ಸತ್ತೋಗ್ಯದ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟರು ನಮ್ಮ ಮಹಾನ್ ನಾಯಕ ರಾಹುಲ್ ಬಾಬಾ. ಇಲೆಕ್ಷನ್ ಕಮಿಷನ್ ನೀವು ಹೆಂಗೆ ನಡೆಸ್ಕೊಂಡಿದ್ರಿ? ನಾನ್ಸೆನ್ಸಕ್ಕೂ ಒಂದು ಸ್ವಲ್ಪ ಮಿತಿ ಇರ್ತದೆ ರೀ ಯಾವಾಗಲೂ. ಮೂರ್ಖತನಕ್ಕೂ ಬುದ್ಧುತನಕ್ಕೂ ದ್ರೋಹಕ್ಕೂ ಒಂದು ಮಿತಿ ಇರ್ತದೆ. ಅಂದರೆ ಜಗತ್ತಿನಾಗ ಭಾರತ ಪ್ರಜಾಪ್ರಭುತ್ವ ಅಲ್ಲ ಅಂತ ಹೇಳಲಿಕ್ಕೂ ಹೊರಟಾರ ಅವರು. ಸೋತ ಮೇಲೆ EVM, ಸೋತ ಮೇಲೆ ಇಲೆಕ್ಷನ್ ಕಮಿಷನ್. ಆದರೆ ಇವ್ರು ಹೇಳಿದ್ರು ನಾವು ಮಾತಾಡಿದ್ರೆ ಭೂಕಂಪ ಆಗ್ತದಂತೆ. ಅಲ್ಲ, ಒಂದು ನಮೂನೆ ಏನೋ ಸ್ವಲ್ಪ ಬ್ಯಾಲೆನ್ಸ್ ತಪ್ಪದಂತ ಅನ್ನಿಸ್ತದೆ ರಾಹುಲ್ ಗಾಂಧಿ ಅವ್ರಿಗೆ.
ಹೀಗೆ ಒಂದು ಸಾರಿಗೆ ಮುಷ್ಕರ, ಇನ್ನೊಂದು ರಾಜಕೀಯ ಹೋರಾಟ. ಸೊ ನಾಡಿದ್ದು ಮಂಗಳವಾರ ಬೆಂಗಳೂರಿನ ಜನಕ್ಕೂ ಇಡೀ ರಾಜ್ಯದ ಜನಕ್ಕೂ ತೊಂದರೆ fix. Bureau report, News18.
ಮಹಾಮಳೆ ಅಬ್ಬರಕ್ಕೆ ಹಿಮಾಚಲ ಪ್ರದೇಶ ಸೇರಿ 5 ರಾಜ್ಯಗಳು ಅಕ್ಷರಶಃ ತತ್ತರಿಸಿ ಹೋಗಿವೆ. ಜಲಪ್ರಳಯಕ್ಕೆ ಊರಿಗೆ ಊರೇ ಮುಳುಗಿದ್ದು ಬದುಕು ನರಕವಾಗಿದೆ. ಎಲ್ಲೆಂದರಲ್ಲಿ ಗುಡ್ಡ ಕುಸಿದಿದ್ದು ಸಂಚಾರಕ್ಕೆ ಜನ ಪರದಾಡುವಂತಾಗಿದೆ. ಯಾವ್ಯಾವ ರಾಜ್ಯಗಳಲ್ಲಿ ಹೇಗಿತ್ತು ಮಳೆ ಅವಾಂತರ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕೊಚ್ಚಿ ಹೋದ ಸೇತುವೆ, ನೀರಲ್ಲಿ ಕಣ್ಮರೆಯಾದ ಕ್ರೇನ್, ರಸ್ತೆ ಮೇಲೆ ಕುಸಿದ ಬೃಹದಾಕಾರದ ಗುಡ್ಡ, ಲಾರಿಗಳು ಲೆಕ್ಕಕ್ಕಿಲ್ಲ, ಕಾರುಗಳು ಕಾಣಿಸ್ತಿಲ್ಲ. ಬೆಟ್ಟ ಗುಡ್ಡಗಳ ಮೇಲಿಂದ ಮನೆಗಳ ಮೇಲೆ ಕುಸಿದ ಬಂಡೆ, ಊರೂರಿಗೆ ನುಗ್ತಿರೋ ನೀರು.
ಬೋರ್ಗರೆದು ಬರುವ ನೀರಿನಲ್ಲಿ ಕುಸಿದು ಬಿದ್ದ ಗುಡ್ಡ, ಗುಡ್ಡದ ಮೇಲಿದ್ದ ಕಾರುಗಳು ಜಲಸಮಾಧಿ. ಹಿಮಾಚಲ ಪ್ರದೇಶ ಅಕ್ಷರಶಃ ಜಲಪ್ರಳಯಕ್ಕೆ ತತ್ತರಿಸಿ ಹೋಗಿದೆ. ಕುಲು ಜಿಲ್ಲೆಯಲ್ಲಿ ನರಕ ಸೃಷ್ಟಿಯಾಗಿದೆ. ಮಣಿಕರಣ್ ಕಣಿವೆ ಭಾಗದ ಬಲಧಿ ಗ್ರಾಮವನ್ನ ಸಂಪರ್ಕಿಸುವಂತಹ ಏಕೈಕ ಪಾದಾಚಾರಿ ಸೇತುವೆ ಮಲಾನಾ ಕಣಿವೆಯಲ್ಲಿ ಕೊಚ್ಕೊಂಡು ಹೋಗಿದೆ. 2 ರಾಷ್ಟ್ರೀಯ ಹೆದ್ದಾರಿಗಳು ಸೇರಿದಂತೆ 307 ರಸ್ತೆಗಳ ಸಂಪರ್ಕವೇ ಕಡಿತವಾಗಿದೆ. ರಾಜ್ಯ ತುರ್ತು ಕಾರ್ಯಾಚರಣೆ ಕೇಂದ್ರದ ಪ್ರಕಾರ 156 ರಸ್ತೆಗಳು ಮಂಡಿ ಜಿಲ್ಲೆಯಲ್ಲಿ ಮುಚ್ಚಿ ಹೋಗಿದ್ರೆ 68 ರಸ್ತೆಗಳು ಕುಲು ಜಿಲ್ಲೆಯಲ್ಲಿ ಕೊಚ್ಕೊಂಡು ಹೋಗಿದೆ. 284 ವಿದ್ಯುತ್ ವಿತರಣಾ ಟ್ರಾನ್ಸ್ಫಾರ್ಮ್ಗಳು ಮತ್ತು 210 ನೀರು ಸರಬರಾಜು ಯೋಜನೆಗಳು ಹಾನಿಗೊಳಗಾಗಿವೆ. ಹಿಮಾಚಲ ಪ್ರದೇಶದ ಹಮೀರ್ಪುರ್ನಲ್ಲೂ ಜಲಪ್ರಳಯ ಸೃಷ್ಟಿಯಾಗಿದ್ದು, ನೀರಾವರಿ ಸಚಿವ ಸ್ವತಂತ್ರ ದೇವ್ ಸಿಂಗ್ ವೈಮಾನಿಕ ಸಮೀಕ್ಷೆ ನಡೆಸಿದ್ರು. ಆಮೇಲೆ ಸಂತ್ರಸ್ತರು ವಾಸ ಮಾಡ್ತಿರುವ ಕೇಂದ್ರಗಳಿಗೆ ಬಂದು ಊಟ ಬಟ್ಟೆ ವಿತರಣೆ ಮಾಡಿದ್ರು. ಉತ್ತರಾಖಂಡ್ನಲ್ಲಿ ಭಾರೀ ಮಳೆಯಾಗ್ತಿದ್ದು, ಚಮೋಲಿ ಜಿಲ್ಲೆಯಲ್ಲಿ ಬೃಹತ್ ಗುಡ್ಡ ಕುಸಿದಿದೆ. ಹೆದ್ದಾರಿ ಪಕ್ಕದಲ್ಲೇ ಗುಡ್ಡ ಕುಸಿತವಾಗಿರೋದ್ರಿಂದ 3 ಜನರಿಗೆ ಗಂಭೀರ ಗಾಯಗಳಾಗಿದೆ. ಸದ್ಯ ಹೆದ್ದಾರಿಯಲ್ಲಿ ಸಂಚಾರ ಬಂದ್ ಮಾಡಲಾಗಿದ್ದು, ಗುಡ್ಡ ಕುಸಿಯುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಈ ಒಂದು ದೃಶ್ಯವನ್ನ ನೋಡಿ, ಮುಳುಗಿದ ನಗರದಲ್ಲಿ ಜನರ ಪಾಡು ಯಾವ ರೀತಿ ಇದೆ ಅನ್ನೋದನ್ನ. ಕೆಲವರು ಸೋಫಾ ಎತ್ಕೊಂಡು ಹೋಗ್ತಿದ್ದಾರೆ, ಇನ್ನು ಕೆಲವರು ಮನೆಯಲ್ಲಿದ್ದ ಪಾತ್ರೆ ಪಗಡೆಗಳನ್ನ ತಗೊಂಡು ಮನೆ ಬಿಡ್ತಿದ್ದಾರೆ. ಸೊಂಟದ ಎತ್ತರಕ್ಕೆ ನೀರ್ ನಿಂತಿದ್ದು, ಅದೇ ನೀರ್ನಲ್ಲಿ ಸುರಕ್ಷಿತ ಸ್ಥಳಕ್ಕೆ ಜನ ಶಿಫ್ಟ್ ಆಗ್ತಿದ್ದಾರೆ. ಮಕ್ಕಳು, ಮಹಿಳೆಯರೆಲ್ಲರನ್ನ ಸುರಕ್ಷಿತ ಜಾಗಕ್ಕೆ ಶಿಫ್ಟ್ ಮಾಡಲಾಗ್ತಿದೆ. ಇದಕ್ಕೆ ಕಾರಣ ಬೋರ್ಗರೆಯುತ್ತಿರುವ ಗಂಗಾ ಯಮುನಾ ನದಿ ನೀರು. ಎರಡೂ ನದಿಗಳ ನೀರು ಉಕ್ಕಿ ಹರಿಯುತ್ತಿದ್ದು, ಪ್ರಯಾಗ್ರಾಜ್ನ ನದಿ ತೀರದ ಮನೆಗಳನ್ನೇ ಆ ಪೋಷಣೆ ತಗೊಂಡಿದೆ. ಎಷ್ಟು ದಿನ ಪ್ರಯಾಗ್ರಾಜ್ನ ನದಿಗಳಲ್ಲಿ ಓಡಾಡ್ತಿದ್ದ ದೋಣಿಗಳನ್ನ ಈಗ ಜನರು ನಗರದ ರಸ್ತೆಗಳಿಗೆ ತಂದಿದ್ದಾರೆ. ಅದೇ ದೋಣಿಗಳಲ್ಲಿ ಜನರನ್ನ ಕೂರಿಸಿಕೊಂಡು ಸುರಕ್ಷಿತ ಜಾಗಗಳಿಗೆ ಹೋಗ್ತಿದ್ದಾರೆ. ಇನ್ನು ಇದೇ ಉತ್ತರ ಪ್ರದೇಶದ ಗೋಂಡಾ ಜಿಲ್ಲೆಯಲ್ಲಿ ಭೀಕರ ಮಳೆಯಾಗ್ತಿದ್ದು, ಮಳೆ ಮಧ್ಯೆ ರಸ್ತೆ ಕಾಣದೆ ಕಾರು ನದಿಗೆ ಬಿದ್ದಿದೆ. ಕಾರು ನದಿ ಕಾಲುವೆಗೆ ಉರುಳಿ ಬಿದ್ದು 4 ಜನ ನೀರಲ್ಲಿ ಉಸಿರುಗಟ್ಟಿ ಹೊರಗೆ ಬರಲಾಗದೆ ಸಾವನ್ನಪ್ಪಿದ್ದಾರೆ. ಇಲ್ನೋಡಿ, ಇಡೀ ಊರಿಗೂರೇ ಜಲಸಮಾಧಿಯಾಗಿದೆ. ನದಿಗಳ ಮೂಲಕ ಮನೆಯಿಂದ ಮನೆಗೆ ಜನ ಸಂಚರಿಸೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆರೋಗ್ಯ ತಪ್ಪಿದ್ರೆ ಆಸ್ಪತ್ರೆಗೆ ಹೋಗೋಕಾಗ್ತಿಲ್ಲ. ಯಾಕಂದ್ರೆ ಮಳೆಯಲ್ಲಿ ಮುಳುಗಿದ ಆಸ್ಪತ್ರೆಗಳು, ಮೆಡಿಕಲ್ ಸ್ಟೋರ್ಗಳಿಗೂ ಬೀಗ ಬಿದ್ದಿದೆ. ಪಾಟ್ನಾ ರೈಲು ನಿಲ್ದಾಣದ ಮುಂಭಾಗದ ತುಂಬೆಲ್ಲ ನೀರ್ ನಿಂತಿದ್ದು, ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಪಾಟ್ನಾ ರೈಲು ನಿಲ್ದಾಣದಲ್ಲಿ ಹತ್ತಿರದಲ್ಲಿರುವಂತಹ ಮಾರುಕಟ್ಟೆ ಪ್ರದೇಶ ಸಂಪೂರ್ಣವಾಗಿ ಮುಳುಗೋಗಿದೆ. ಭಾನುವಾರ ಭರ್ಜರಿ ವ್ಯಾಪಾರ ಆಗತ್ತೆ ಅನ್ಕೊಂಡಿದ್ದ ಬಡ ವ್ಯಾಪಾರಿಗಳು ಅಂಗಡಿಗಳನ್ನ, ತಳ್ಳು ಗಾಡಿಗಳನ್ನೆಲ್ಲವನ್ನ ಬಂದ್ ಮಾಡಿದ್ದಾರೆ. ಮಳೆ ಯಾವಾಗ ನಿಲ್ಲುತ್ತೋ, ನೀರೆಲ್ಲ ಯಾವಾಗ ಖಾಲಿಯಾಗುತ್ತೋ ಅಂತ ಕಾಯ್ತಾ ಇದ್ದಾರೆ.
ಇನ್ನು ಮಳೆಯಿಂದಾಗಿ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಅಡಾಣಿ ಗುಡ್ಡದಲ್ಲಿರುವ ಮಂಜರಾಬಾದ್ ಕೋಟೆಯ ಒಂದು ಭಾಗ ಕುಸಿತ. ನಕ್ಷತ್ರದ ಆಕಾರದಲ್ಲಿರುವ ಮಂಜರಾಬಾದ್ ಕೋಟೆ ಮಳೆ ಹೊಡೆತ ಮತ್ತು ನಿರ್ವಹಣೆಯ ಕೊರತೆಯಿಂದಾಗಿ ಕುಸಿತವಾಗಿದೆ. 1785ರಲ್ಲಿ ಟಿಪ್ಪು ಸುಲ್ತಾನ್ ಈ ಕೋಟೆಯನ್ನ ಕಟ್ಟಿಸಿದ್ದ. ಬೆಂಗಳೂರಿನಲ್ಲಿ 3 ದಿನಗಳಿಂದ ಮಳೆ ಅನ್ನೋದೇ ಇರಲಿಲ್ಲ. ಆದ್ರೆ ಇವತ್ತು ಮಧ್ಯಾಹ್ನ ಸುರಿದ ಭಾರೀ ಮಳೆಗೆ ಅರ್ಧ ಬೆಂಗಳೂರು ಮುಳುಗೋಯ್ತು. ರಸ್ತೆಗಳಲ್ಲಿ ನೀರು ನಿಂತು ವಾಹನ ಸವಾರರು ಪರದಾಡಬೇಕಾಯ್ತು. ಒಟ್ನಲ್ಲಿ ಈ ಮಳೆ ಅನ್ನೋದು ಯಾವಾಗ ಹೇಗೆ ಅಬ್ಬರಿಸುತ್ತೆ ಅನ್ನೋದೇ ಗೊತ್ತಾಗಲ್ಲ. Bureau report, News18.
ಇದು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9.